ನಮಸ್ಕಾರ, ಇದು Kalady ಶಂಕರರ ಜನ್ಮಸ್ಥಾನ. ಒಳಗೆ ಹೋದ ನಂತರ ನಮಗೆ ಕಾಣಿಸುವುದು ಇಂತಹ ದೊಡ್ಡ ಒಂದು ಮೂರ್ತಿ. ಇದು ಪ್ರವೇಶ ದ್ವಾರ. ಇದರ ನಂತರ ಅಲ್ಲಿ ವಿಡಿಯೋಗೆ ಅವಕಾಶವಿಲ್ಲ. ಒಳಗೆ ಹೋದರೆ ಎರಡು ದೇವಾಲಯಗಳಿವೆ. ಒಂದು ದಕ್ಷಿಣಾಮೂರ್ತಿಗೆ, ಮತ್ತೊಂದು ಶಾರದಾ ದೇವತೆಗೆ. ಇಲ್ಲಿ ಶೃಂಗೇರಿ ಮಠದವರು ಇದನ್ನು ನಡೆಸ್ತಾ ಇದ್ದಾರೆ. ಇದು ಹಿಂದೆ ಆದಿ ಶಂಕರಾಚಾರ್ಯರಿದ್ದಂತಹ ಮನೆ ಇದ್ದ ಸ್ಥಳ ಅಂತ ನಂಬಲಾಗಿದೆ. ಆದಿಶಂಕರರ ಕೀರ್ತಿ ಮಂಟಪ ಇದೆ ಹಾಗೂ ಅವರ ತಾಯಿಗೆ ಅಂತ್ಯ ಸಂಸ್ಕಾರ ಮಾಡಿದಂತಹ ಪ್ರದೇಶವಿದೆ. ಆಚೆ Purna nadi ಇದೆ, ಅಂದರೆ ಸುತ್ತಲೂ. ಅದು ಹೋಗುವ ಮಾರ್ಗದಲ್ಲಿ ಕೃಷ್ಣನ ದೇವಾಲಯ ಇದೆ. ಶ್ರೀಕೃಷ್ಣ ಅವರ ಮನೆಯ ಕುಲದೈವ. ಪುಟ್ಟ ಹುಡುಗ ಶಂಕರಾಚಾರ್ಯ ತಾಯಿ Aryambe ಜೊತೆ ನದಿಯಲ್ಲಿ ಸ್ನಾನ ಮಾಡೋಕ್ಕೆ ತಾಯಿ ಜೊತೆ ಕರ್ಕೊಂಡು ಹೋಗ್ತಾ ಇದ್ದ, ತಾಯಿನ ಹೋಗಿ ಜೊತೆ ಹೋಗ್ತಾ ಇದ್ದರು. ಮೂರು ಕಿಲೋಮೀಟರ್ ದೂರ. ಒಂದು ದಿವಸ ತಾಯಿ ನಿಶಕ್ತಿ ಆಗಿಬಿಡ್ತಾಳೆ. ಆಗ Shankaracharyaru ತಮ್ಮ ನೆಚ್ಚಿನ ದೈವ ಕೃಷ್ಣನಲ್ಲಿ ಸಹಾಯಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ಕೃಷ್ಣ ಇವರಿಗೆ ಆಶೀರ್ವಾದ ಮಾಡಿ, ನಿನ್ನ ಸಣ್ಣ ಪಾದದ ಗುರುತು ಎಲ್ಲಿ ಬೀಳುತ್ತಲ್ಲ ಅದೇ ದಿಕ್ಕಿನಲ್ಲಿ ನದಿ ಹರಿಯತ್ತೆ ಅಂತ ಆಶೀರ್ವಾದ ಮಾಡ್ತಾನೆ. ನಂತರದಲ್ಲಿ ಇವರು ಮನೆಗೆ ಬಂದಾಗ ಅಲ್ಲಿ ಸುತ್ತ ಸುತ್ತಮುತ್ತ ಇವರ ಪಾದದ ಗುರುತು ಬಿತ್ತಲ್ಲ, Purna nadi ಆ ಒಂದು ದಿಕ್ಕಿನಲ್ಲಿ ಹರಿಯೋಕ್ಕೆ ಶುರು ಮಾಡಿಬಿಡ್ತಾಳೆ. ಅದಕ್ಕೆ ಸಾಸಲು ಅಂತ ಕರೀತಾ ಇದ್ದಿದ್ದಂತಹ ಆ ಪ್ರದೇಶ Kalady ಆಗುತ್ತೆ. ಮೊಸಳೆಘಾಟ್ನಲ್ಲಿ ಶಂಕರರು ಸನ್ಯಾಸಿ ಆಗ್ತಾರೆ. ಆರಂಭದಲ್ಲಿ ಅವರ ತಾಯಿ ಸನ್ಯಾಸಿ ಆಗಬೇಕು ಅನ್ನೋ ಆಸೆಗೆ ಅಸಮ್ಮತಿ ವ್ಯಕ್ತಪಡಿಸಿರ್ತಾರೆ. ಒಂದಿನ Shankaracharyaru ತಾಯಿ ಜೊತೆ ಅವರು ಈ ನದಿಯಲ್ಲಿ ಸ್ನಾನ ಮಾಡ್ತಾ ಇರುವಾಗ ಮೊಸಳೆ ಶಂಕರಾಚಾರ್ಯರ ಕಾಲು ಹಿಡಿಯುತ್ತೆ. ಮೊಸಳೆ ಕಾಲನ್ನು ಹಿಡಿದ ಕೂಡಲೇ ಈ ಅವಕಾಶವನ್ನು ಬಳಸಿಕೊಂಡು ಶಂಕರರು ತಮ್ಮ ತಾಯಿಯನ್ನು ತಮ್ಮ ಪರವಾಗಿ, ಅಂದರೆ ಸನ್ಯಾಸತ್ವಕ್ಕೆ ಒಪ್ಕೋ ಅನ್ನೋ ಥರ ಒಪ್ಸಿಡ್ತಾರೆ. ತಾಯಿ Aryambe ಗೆ ಅವರು ಮಾಡಿದಂತಹ ಅಂತ್ಯ ಸಂಸ್ಕಾರ, ಅಂತ್ಯಕ್ರಿಯೆ ಇದೆಲ್ಲ ಅದರ ಘಾಟು ಈ ಒಳಗಡೆ ಇದೆ, ಅಂದರೆ Kalady ಮಠದ ಒಳಗಿದೆ. ನಾವು ಇತ್ತೀಚೆಗಷ್ಟೇ Kaladi ಗೆ ಹೋಗಿ ಬಂದ್ವಿ. ಅಲ್ಲಿ ತೆಗೆದಂತಹ ಚಿತ್ರಗಳನ್ನೆಲ್ಲ ನಿಮ್ಮ ಜೊತೆ ಹಂಚಿಕೊಂಡಿದ್ದೇನೆ. ಶಂಕರಾಚಾರ್ಯರ ಕುರಿತು ಅನೇಕ ಗೀತೆಗಳನ್ನು ಸ್ನೇಹಿತರು ರಚಿಸಿದ್ದಾರೆ. ಅದನ್ನೆಲ್ಲ ಹಾಡುವ ಒಂದು ಪ್ರಯತ್ನವಾಗಿದೆ. ಹಾಗೂ ಜೊತೆಗೆ ಶಂಕರಾಚಾರ್ಯರ ಈ Kaladi ಯ ಒಂದು ವಿಡಿಯೋ ಸಹ ಇದೆ. ಎಲ್ಲದರ ಲಿಂಕನ್ನ ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಸೊ ನೀವು ಸಹ ನೋಡಬಹುದು. ಧನ್ಯವಾದಗಳು.